ನಮಸ್ಕಾರ ವೀಕ್ಷಕರೇ, welcome to our M S Achar all in one YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಿವಪುತ್ರಾಚಾರ್ ಮಾತಾಡ್ತಾ ಇರೋದು. ಇವತ್ತಿನ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೋ, ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾಕಂದರೆ ಫ್ರೆಂಡ್ಸ್, ನನ್ನ ಎಲ್ಲ ಹೊಸ ವೀಡಿಯೋಗಳ ಅಪ್ಡೇಟ್ಸ್ಗೋಸ್ಕರ ನೀವು ಬೆಲ್ ಐಕಾನ್ ಒತ್ತಲೇಬೇಕು. ಬೆಲ್ ಐಕಾನ್ ಒತ್ತಿದಾಗ ನನ್ನ ಎಲ್ಲ ಹೊಸ ವೀಡಿಯೋಗಳ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಷಯ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಷಯ ಏನಿರಬಹುದು, ಯಾವುದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ, ಏನು ಏನೆಲ್ಲ ನಾನು ಈ ವಿಡಿಯೋದಲ್ಲಿ ತೊಗೊಂಡು ಬರ್ತಾ ಇದ್ದೀನಿ, ಯಾವುದು ಹೊಸದಿರ್ಬೋದು ಅಥವಾ ಯಾವುದೋ ಒಂದು ವಿಡಿಯೋ ಇರ್ಬೋದಾ ಅಂತ ಹೇಳಿ ನಿಮಗೆಲ್ಲ ಕುತೂಹಲ ಇದ್ದೇ ಇರುತ್ತೆ. ಹಾಗಾಗಿ ನಾನು ವಿಡಿಯೋದಲ್ಲಿ ಏನು ತಿಳಿಸ್ಪಡ್ತಿದ್ದೀನಿ ಅಂದರೆ, ಮಕ್ಕಳ ವಿದ್ಯಾಭ್ಯಾಸ. ಈಗಿನ ಒಂದು ಸೊಸೈಟೀಲಿ ಮಕ್ಕಳ ವಿದ್ಯಾಭ್ಯಾಸನೇ ತುಂಬ ಎಲ್ಲರಿಗೂ ಮುಖ್ಯ ಆಗಿರುತ್ತೆ. ತಂದೆ ತಾಯಿಗಳಿಗೆ ಅವರವರ ಮಕ್ಕಳ ವಿದ್ಯಾಭ್ಯಾಸನೇ ಮುಖ್ಯ ಅಲ್ವಾ ಫ್ರೆಂಡ್ಸ್? ಎಲ್ಲ ಫ್ರೆ ಎಲ್ಲ ತಂದೆ ತಾಯಿಗಳಿಗೂ ಅವರ ಮಗು ಹೀಗೆ ಓದಬೇಕು, ಇಷ್ಟೇ ಓದಬೇಕು, ಎಲ್ಲರ ಮುಂದೆ ಇಷ್ಟೆಲ್ಲ ಓದಿಬಿಟ್ಟು ಅಪ್ರಿಷಿಯೇಟ್ ತೊಗೋಬೇಕು, ಆಮೇಲೆ ಅವನು ದೊಡ್ಡವನಾದ್ಮೇಲೆ ನಾನು ಈ ರೀತಿ ಅವನಿಗೆ ಮಾಡಿಸ್ಬೇಕು, engineer, doctors, any any one ಆಗಿರ್ಬೋದು, ಯಾವುದೋ ಫೀಲ್ಡಲ್ಲಿ ಅವನ್ನ ನಾನು ಉನ್ನತ ಸ್ಥಾನಕ್ಕೆ ತೊಗೊಂಡು ಹೋಗಬೇಕು ಅನ್ನೋ ಅವ್ರವ್ರ ತಂದೆ ತಾಯಿಗಳಿಗೆ ಕನಸು ಇದ್ದೇ ಇರುತ್ತೆ. ಯಾವ ತಂದೆ ತಾಯಿಗೂ ಆ ಕನಸು ಇಲ್ಲ ಅಂತ ಹೇಳಿ, ಎಂಥ ಬಡವನಾದ್ರೂ ಅವನ ಮಗು ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅನ್ನೋದು ಎಲ್ಲ ತಂದೆ ತಾಯಿಗಳ ಕನಸಾಗಿರುತ್ತೆ. ಈಗ ಒಂದು ಮಗು ಹುಟ್ತಾ ಇದೆ ಅಂತ ಅಂದರೆ ಆ ಮಗು ಹುಟ್ಟನೆ ನಾವು ನೂರಾರು ಕನಸು ಕಾಣ್ತೀವಿ. ನನ್ನ ಮಗು ಹೀಗೆ ಓದಬೇಕು, ನನ್ನ ಮಗು ಇಷ್ಟೇ ಮಾರ್ಕ್ಸ್ ತೆಗಿಬೇಕು, ಅದು ಒಂದು ತಂದೆ ತಾಯಿಗಳ ಒಂದು ಕನಸು. ಯಾವ ರೀತಿ ಕನಸು? ಆ ತಂದೆ ತಾಯಿಗಳು ತಾವು ಏನು ತೀರಿಸ್ಕೊಳ್ಳೋಕ್ಕಾಗಿರಲ್ವೋ, ಯಾವ ಫೀಲ್ಡಲ್ಲಿ ಏನು ಸಾಧನೆ ಮಾಡೋಕ್ಕಾಗಿರಲ್ವೋ, ಆ ಎಲ್ಲ ಕನಸುಗಳನ್ನ ಆ ಮಗು ರೂಪದಲ್ಲಿ ಕಾಣ್ತಾನೆ. ಅಂದರೆ ನಮಗೆ ನಾವು ಈಡೇರಿಸ್ಕೊಳ್ಳೋದ ಆಸೆಗಳನ್ನ ನನ್ನ ಮಗು ರೂಪದಲ್ಲಿ ನಾನು ನೋಡ್ಬೋದಲ್ವಾ, ನಾನು ಅವನನ್ನು ಒಂದು ಉನ್ನತ ಸ್ಥಾನಕ್ಕೆ ತಂದರೆ ನಾನು ಪಡಿಬೇಕಾದ ಎಲ್ಲ ಸ್ಥಾನಗಳನ್ನ ಆ ಮಗುಗೆ ಕೊಡಿಸ್ಬೋದಲ್ವಾ, ನನ್ನ ಆಸೆಗಳನ್ನ ಆ ಮುಖಾಂತರ ತೀರಿಸ್ಕೋಬೋದಲ್ವಾ ಅನ್ನೋ ತಂದೆ ತಾಯಿಯ ಎಲ್ಲರಲ್ಲೂ ಈ ತಂದೆ ತಾಯಿಯ ಆಸೆ ಇದ್ದೇ ಇರುತ್ತೆ. ಯಾರಲ್ಲೂ ಇಲ್ಲ ಅಲ್ವಾ ಅನ್ನೋ ತಂದೆ ತಾಯಿಯ ಎಲ್ಲರಲ್ಲೂ ಈ ತಂದೆ ತಾಯಿಯ ಆಸೆ ಇದ್ದೇ ಇರುತ್ತೆ. ಯಾರಲ್ಲೂ ಇಲ್ಲ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ಇಲ್ಲ ಅನ್ನೋರು ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಅದೇ ರೀತಿ ಈ ವಿಡಿಯೋದಲ್ಲಿ ನಾನು ಏನನ್ನು ತರ್ತಾ ಇದ್ದೀನಿ ಹೊಸದಾಗಿ, ಯಾವ ಒಂದು ವಿ ಮಾಡ್ತಾಯಿದ್ದೀನಿ, ಇದಕ್ಕೆ ಯಾವುದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ವಿದ್ಯಾಭ್ಯಾಸ. ಅದೇ ಹೇಳಿದಾಗೆ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ಒಂದು ತಂದೆ ತಾಯಿಗಳು ಮಾಡಬೇಕಾದ, ಮಕ್ಕಳ ಕೈಯಲ್ಲಿ ಅವರ ಮಕ್ಕಳ ಕೈಯಲ್ಲಿ ಮಾಡಿಸ್ಬೇಕಾದ ಒಂದು ಅನುಷ್ಠಾನ, ಪೂಜಾ ಅನುಷ್ಠಾನ, ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ, ಶುರು ಮಾಡೋಣ ವಿಡಿಯೋನ. ಇವತ್ತು ಶ್ರಾವಣ ಮಾಸ ಬಂತು, ಹಾಗೆ ಪೂಜೆ ಪುನಸ್ಕಾರ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ ಎಲ್ಲರ ಮನೇಲೂ. ಏನೋ ಶ್ರಾವಣ ಮಾಸ ಅಂದ್ರೇ ಹಾಗೆ ಎಲ್ಲರ ಮನೇಲೂ ಒಂದು ಹಬ್ಬದ ವಾತಾವರಣ, ಏನೋ ಒಂದು ಕಳಕಳಿ, ಏನೋ ಒಂದು ಹಬ್ಬದ ಸಂಭ್ರಮ, ಏನೋ ಆ ಮನೆ ಒಂದು ಟೋಟಲಿ ಆ ಮನೆ ಆಗಿರ್ಬೋದು, ಆ ಒಂದು ಸೊಸೈಟಿ ಇದನ್ನೇ ಒಂದು ಚೇಂಜ್ ಇರುತ್ತೆ ಶ್ರಾವಣ ಮಾಸ ಬಂದ್ರೇ ಹಾಗೆ ಅಲ್ವಾ ಫ್ರೆಂಡ್ಸ್? ಓಕೆ, ಇದನ್ನಾದರೆ ಬಟ್ ಶ್ರಾವಣ ಮಾಸದಲ್ಲಿ ಮಾತ್ರ ಮಾಡೋ ಅನುಷ್ಠಾನ ಅಲ್ಲ ಫ್ರೆಂಡ್ಸ್.
ಈ ಪೂಜಾ ಅನುಷ್ಠಾನ ಪ್ರತಿ ಮಕ್ಕಳಿಗೂ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಈ ಅನುಷ್ಠಾನನ ಮಾಡಿಸ್ಬೇಕು. ನಾನು ಯಾವ ರೀತಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು, ಅದನ್ನು ಅದರಿಂದ ಯಾವ ಮಂತ್ರ ಹೇಳಿ ಉಪಚರಿಸಿ ಮಾಡಿಸ್ಬೇಕು ಅನ್ನೋದನ್ನು ನನ್ನ ಪೂರ್ತಿ ವಿಡಿಯೋ ಹೇಳಿ ನಾನು ಕೊನೆ ತನಕ ಹೇಳ್ತೀನಿ. ಯಾರು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹಾಗಂತ ಹೇಳಿ ನಾ ಈ ಪೂಜಾ ಅನುಷ್ಠಾನನ ಯಾವುದೇ ಒಂದು ವಿಡಿಯೋಕ್ಕೋಸ್ಕರ ಆಗಿರ್ಬೋದು ಅಥವಾ ಯಾವುದೋ ಒಂದು ಕಮೆಂಟ್ಸ್ಗೋಸ್ಕರ ಆಗಿರ್ಬೋದು ಅಥವಾ ವ್ಯೂಸ್ಗೋಸ್ಕರ ಆಗಿರ್ಬೋದು ಮಾಡಿಲ್ಲ ಫ್ರೆಂಡ್ಸ್. ಇದನ್ನು ಮಾಡ್ತಾ ಬನ್ನಿ. ಈ ಎಲ್ಲ ವೀಡಿಯೋಗಳನ್ನ ನೀವು ಅಪ್ಡೇಟ್ಸ್ ಅಪ್ಡೇಟ್ಸ್ ಮಾಡಿದರೆ ನಾನು ಯಾವ ರೀತಿ ನಿಮಗೆ ಪೂಜಾ ಅನುಷ್ಠಾನಗಳನ್ನ ಬಗ್ಗೆ ನನ್ನ ಹೊಸ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಕೊನೆಯಲ್ಲಿ ನನ್ನ ನನ್ನ ವಿಡಿಯೋ ಕೊನೆಯಲ್ಲಿ ನಿಮಗೆ ಹಾಕಿರ್ತೀನಿ ಅದನ್ನು ಯಾವ ರೀತಿ ಮಾಡಿರಬೇಕು ಪೂಜೆನಂತ. ಬಟ್ ಇವಾಗ ಓರಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂತ. ಆ ರೀತಿ ಎಲ್ಲ ಪೂ ಪ್ರೇಕ್ಷಕರು, ತಂದೆ ತಾಯಿಗಳು ನೀವು ಅದನ್ನು ನಿಮ್ಮ ಮಕ್ಕಳ ಕೈಯಲ್ಲಿ ಮಾಡಿಸ್ಬೋದು. ಅಂದರೆ ನಾನೀಗ ಹೇಳೋ ಪೂಜಾ ಅನುಷ್ಠಾನ ಇವಳಿಗೆ ಹೇಗೆ ಗೊತ್ತಿರ್ಬೋದು, ಯಾವುದೋ ಒಂದು ಸುಳ್ಳು ವಿಡಿಯೋಗೋಸ್ಕರ ಮಾಡ್ತಾ ಇರ್ಬೋದಾ ಅಥವಾ ಏನಿರ್ಬೋದು ಈ ವಿಡಿಯೋ, ಇದು ಸತ್ಯ ಅಸತ್ಯತೆ ಎಷ್ಟು ಅಂತ ಹೇಳಿ ನೀವು ತಿಳ್ಕೊಬೋದು. ಆದರೆ ಈ ಸತ್ಯ ಅಸತ್ಯತೆ ಈ ವಿಡಿಯೋದಲ್ಲಿ ನಂಬಿಕೆ, ನಂಬಿಕೆನೇ ಜೀವನ. ನಂಬೋದ್ರಲ್ಲಿ ಯಾವುದೇ ತಪ್ಪೇನಿಲ್ಲ, ನಂಬಿಕೆ ಅನ್ನೋದೇ ಜೀವನ ಅಲ್ವಾ ಫ್ರೆಂಡ್ಸ್. ಓಕೆ, ನಂಬಿದರೆ ತಪ್ಪೇನಿದೆ, ಇದರಲ್ಲಿ ನೀವು ಕಳ್ಕೊಳ್ಳೋ ಅಂಥದ್ದು ಏನಿದೆ, ಮಾಡಿಸೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಒಂದೇ ಸಾರಿ ನಾನು ಹೇಳೋ ಅನುಷ್ಠ ಪೂಜಾ ಅನುಷ್ಠಾನದ ಬಗ್ಗೆ ಮಾಡಿ. ಯಾಕಂದರೆ ನಾನು ಇದನ್ನು ಯಾವುದೇ ವೀಡಿಯೋಗೋಸ್ಕರ ಮಾಡ್ತಾಯಿಲ್ಲ. ನಾನು ತಿಳ್ಕೊಂಡಿರೋದು, ನಮ್ಮ ಹಿರಿಯರಿಂದ ತಿಳ್ಕೊಂಡಿರೋದು, ಪುರಾತನ ಕಾಲದಿಂದ ಈ ಪದ್ಧತಿ ಇರೋದು. ಈ ಪೂಜಾ ಅನುಷ್ಠಾನ ಕೆಲವು ಕಡೆ ಸ್ವಲ್ಪ ಕಡಿಮೆ ಇರೋದು, ಬಟ್ ಯಾರಿಗೂ ಇದು ಗೊತ್ತಿಲ್ಲ ಅಷ್ಟಾಗಿ. ಬಟ್ ಆದ್ರೂ ಇದು ತುಂಬ ಪವರ್ಫುಲ್ ಅನುಷ್ಠಾನ. ಹಂಗಂತ ಹೇಳಿ ಯಾವುದೋ ಅನುಷ್ಠಾನ ಹೇಳ್ತಿದ್ದಾರೆ, ಏನಪ್ಪ ಇದು, ನಮ್ಮ ಕೈಯಲ್ಲಿ ಆಗುತ್ತಾ, ನಾವು ಮಾಡ್ಬೋದಾ ಅಂತ ಕೆಲವೊಂದು ಬಡ ಪ ಬಡವರಾಗಿರೋರು ಮಿಡಲ್ ಕ್ಲಾಸಲ್ಲಿ ಇಂಥ ನಮ್ಮ ಸಾವಿರ ರೂಪಾಯಿ ಕೊಟ್ಟು ಖರ್ಚು ಮಾಡಿ ನಾವು ಯಾವುದೇ ಪೂಜಾ ಅನುಷ್ಠಾನ ಮಾಡಲಿಕ್ಕಾಗುತ್ತಾ ಪ್ರತಿ ಸರಿ, ಏನಪ್ಪ ಇದೆಲ್ಲ ಆಗೋಲ್ಲ ಬಿಡಿ ಅಂತ ಯೋಚನೆ ಮಾಡ್ಬೋದು. ಬಟ್ ಈ ನಾನು ಹೇಳ್ತಾ ಇರೋ ಅನುಷ್ಠಾನ ಯಾವುದೇ ಒಂದು ಕೆಲಸಗಳು, ಯಾವುದೇ ಒಂದು ಕೆಲಸಗಳಿಗೆ ಅಡ್ಡಿಯಾಗದೆ, ಯಾವುದೇ ನಿಮ್ಮ ಹಣಕಾಸಿಗೆ ಅಡಚಣೆಯಾಗದೆ ನಡೆಯುವಂಥ ಮಾಡಿಸುವಂಥ ನಿಮ್ಮ ಮಕ್ಕಳ ಕೈಯಲ್ಲಿ ಅನುಷ್ಠಾನ ಆಗಿರುತ್ತೆ. ಓಕೆ ಓಕೆ ಫ್ರೆಂಡ್ಸ್, ಅದನ್ನ ಹೇಗೆ ಮಾಡ್ಬೋದು ನೀವು ಅನುಷ್ಠಾನನ ಅಂತ ಹೇಳಿ ನಾನಿವಾಗ ಹೇಳ್ತೀನಿ. ಸಹಜವಾಗಿ ಬನ್ನಿ ಮರ, ಬನ್ನಿ ಮರ ಎಲ್ಲರೂ ನೋಡಿರ್ತೀರ, ನೋಡಿ ನೋಡದೇ ಇರೋಕ್ಕಂತೂ ಸಾಧ್ಯ ಇಲ್ಲ. ಹಿಂದೂ ಹಿಂದೂಗಳು ಅಂದಮೇಲೆ ಬನ್ನಿ ಮರ ಎಲ್ಲರೂ ನೋಡಿರ್ತೀರ. ಸ್ಪೆಸಿಫಿಕ್ಕಾಗಿ ಬನ್ನಿ ಮರನೇ ಯಾಕೆ ಆರಿಸ್ಕೋತಾ ಇದ್ದಾರೆ ಇವರು, ಬೇರೆ ಯಾವುದಾದ್ರೂ ಮರ ಆಗಿರ್ಬೋದು, ಯಾವುದಾದ್ರೂ ದೇವಸ್ಥಾನ ಆಗಿರ್ಬೋದು, ಯಾಕೆ ಆರಿಸ್ಕೋತಾ ಇಲ್ಲ, ಅದೇ ಮರ ಯಾಕೆ ಅಂತ ಹೇಳಿ ನಿಮಗೆ ಪ್ರಶ್ನೆ ಹುಟ್ಬೋದು. ಬಟ್ ಬನ್ನಿ ಮರ ಅಂದರೆ ಅಲ್ಲಿ ಒಂದು ಒಂದು ದೇವಿ, ಕಾಳಿಕಾ ದೇವಿ. ಆ ಕಾಳಿಕಾ ದೇವಿ ಎಲ್ಲ ಒಂದು ಕಲೆಗಳಿಗೂ ಒಂದು ಅಧಿದೇವತೆ ಕಾಳಮ್ಮ. ಆ ಎಲ್ಲ ದೇವತೆಗಳು ಅಧಿದೇವತೆ ಅವಳೇ. ನೀವು ಯಾವುದೇ ಒಂದು ನೀವು ಜಾ ಇಲ್ಲಿ ನಾವು ಜಾತಿಗಳ ಬಗ್ಗೆ ಹೇಳ್ತಾ ಇಲ್ಲ, ಜಾತಿನ ಎತ್ತಿ ಹೇಳ್ತಾ ಇಲ್ಲ, ಯಾವುದೇ ಜಾತಿಗಳ ಬಗ್ಗೆ ನಾನು ಕೀಳು ಆಗಿ ವಿಡಿಯೋ ಮಾಡ್ತಾ ಇಲ್ಲ. ಬಟ್ ಕಾಳಮ್ಮ ಅನ್ನೋದು ಹಿಂದೂಗಳು ಅಂದಮೇಲೆ ಎಲ್ಲರಿಗೂ ಇದು ಒಂದು ದೇವಿ ಅನ್ನೋ ಪವರ್ಫುಲ್ ದೇವಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದರಲ್ಲೂ ಕೆಲವೊಬ್ಬರಿಗಂತೂ ತುಂಬ ಗೊತ್ತಿದೆ, ವಿಶ್ವಕರ್ಮರಿಗೆ ತುಂಬ ಗೊತ್ತಿದೆ ಆ ಕಾಳಮ್ಮನ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಿದರೆ ಏನೆಲ್ಲ ಒಂದು ಉಪಯೋಗ ಇದೆ ಅನ್ನೋದು ವಿಶ್ವಕರ್ಮ ಸಮುದಾಯವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಬನ್ನಿ ಮರ ಬನ್ನಿ ಮರದ ಮುಂದೆ ನಿಮ್ಮ ಮಕ್ಕಳ ಪ್ರತಿ ಮಂಗಳವಾರ ಶುಕ್ರವಾರ ಒಂದು ಬೌಲಲ್ಲಿ ಅಕ್ಕಿ ಕಳಿಸಿ. ಯಾವ ಅಕ್ಕಿ? ಏನಪ್ಪ ಅಕ್ಷತೆ ಕಾಳನ್ನ ಇಲ್ಲ, ಅಕ್ಷತೆ ಕಾಳಲ್ಲ, ಬಿಳಿ ಅಕ್ಕಿ ಕಾಳನ್ನ ಕಳಿಸ್ಕೊಡಿ. ಆ ಬಿಳಿ ಅಕ್ಷತೆ ಕಾಳನ್ನ ಓಂ ಶ್ರೀ ಅಂತ ಹೇಳಿ ಆ ಬನ್ನಿ ಮರದ ಮುಂದೆ ಬರಿಬೇಕು ಅವರು. ಯಾವತ್ತಿ ಓಂ ಶ್ರೀ ಅಂತ ಹೇಳಿ ಬರಿಬೇಕು ಫ್ರೆಂಡ್ಸ್. ಆ ಬರೋದಾದ್ಮೇಲೆ ಏನು ಮಾಡಬೇಕು? ಹಾಗೆ ಬರೆದು ಬಂದುಬಿಡ್ಬೇಕಾ? ಇಲ್ಲ, ಬರೆದು ಬಂದುಬಿಡೋದಲ್ವ. ನೀವು ಪೂಜೆಗಳನ್ನು ಪೂಜೆ ದಿನ ಡೈಲಿ ಪೂಜೆ ಹೇಗೆ ಮಾಡ್ತೀರೋ ಆ ರೀತಿ ಆ ಬನ್ನಿ ಮರಕ್ಕೂ ಮತ್ತು ಓಂ ಶ್ರೀ ಅಂತ ಬರೆದಿರೋ ಆ ಒಂದು ಪೂಜಾ ಅನುಷ್ಠಾನಕ್ಕೂ ನೀವು ಪೂಜೆ ಸಲ್ಲಿಸಬೇಕು. ಯಾವ ರೀತಿ ಸಲ್ಲಿಸಬೇಕು, ಯಾವ ಒಂದು ಮಂತ್ರದಿಂದ ನೀವು ಆ ಪೂಜೆ ಸಲ್ಲಿಸ್ಬೋದು ಹೇಳ್ತೀನಿ ಫ್ರೆಂಡ್ಸ್. ಈ ಮಂತ್ರನ ನೀವು ನೆನಪಲ್ಲಿಟ್ಕೊಳ್ಳಿ, ಬರೆದುಕೊಳ್ಳಿ. ನಾನು ಲಾಸ್ಟ್ಗೆ ವಿಡಿಯೋ ಲಾಸ್ಟಲ್ಲಿ ನಿಮಗೆ ಆ ಮಂತ್ರ ಸಹ ನಾನು ಕೊಡ್ತೀನಿ, ಅವೈಲಬಲ್ ಇದೆ ನಿಮಗೆ ಆ ಮಂತ್ರ. ಆ ರೀತಿ ಹೇಳಿಕೊಟ್ಟು ಮಾಡಿಸಿ. ಯಾವ ಮಂತ್ರ ಅದು? ಓಂ ಶ್ರೀ ಬರೆದ್ಬಿಟ್ಟು ಕಣ್ಮುಚ್ಚಿ ಕೈ ಮುಗಿದು ಶಮಿ ಶಮತೆ ಪಾಪಂ ಶಮಿ ಶತ್ರು ವಿನಾಶಿನಿ ಆದಿರಾಜ ವನರಾಜ ಮಹಾರಾಜ ವನಸ್ಪತಿಂ ಇಷ್ಟದರ್ಶನಂ ಕಷ್ಟದಾರಿದ್ರ್ಯ ವಿನಾಶನಂ ಅರ್ಜುನಸ ಧನುರ್ಧಾರಿ ವಿಭೀಷಣ ಪ್ರಿಯದರ್ಶನಂ. ಈ ಮಂತ್ರವನ್ನು ಪಠಿಸುತ್ತಾ ಐದು ಬಾರಿ ಪಠಿಸುತ್ತಾ ಆ ಓಂ ಶ್ರೀ ಎನ್ನು ಐದು ಸಾರಿ ಅಕ್ಕಿ ಕಾಳು ಹಾಕ್ತಾ ಪೂಜಿಸಬೇಕು ಫ್ರೆಂಡ್ಸ್. ಆ ರೀತಿ ಬರೆದ ಮೇಲೆ ಐದು ಸಾರಿ ಮಂತ್ರ ಹೇಳಿ ಐದು ಸಾರಿ ಅಕ್ಷತೆಯನ್ನು ಅದರ ಮೇಲೆ ಹಾಕಿಬಿಟ್ಟು ಉದ್ದಿನ ಕಡ್ಡೆ ಬೆಳಗಿ ಎಲ್ಲ ನಿಮ್ಮ ಪೂಜಾ ಅನುಷ್ಠಾನ ಮಂಗಳಾರತಿಯನ್ನು ಮಾಡಿಬಿಟ್ಟು ನಿಮ್ಮ ಪೂಜಾವನ್ನು ಅಲ್ಲಿಗೆ ಕಂಪ್ಲೀಟ್ ಮಾಡಬೇಕು. ನೈವೇದ್ಯ ನೈವೇದ್ಯ ಏನು ಮಾಡ್ಬೋದು? ನಿಮ್ಮ ಮನೆಯಲ್ಲಿ ಸಕ್ಕರೆ ಸಕ್ಕರೆ ಕಡಲೆ ಎಂತು ಪುಟಾಣಿ ಇದ್ದೇ ಇರುತ್ತೆ. ಅದಕ್ಕೆ ಸ್ವಲ್ಪ ಪ್ರತಿ ಮಂಗಳವಾರ ಆ ಓಂ ಶ್ರೀ ಅನ್ನೋ ಒಂದು ಅನುಷ್ಠಾನ ಪೂಜಾ ಅನುಷ್ಠಾನಕ್ಕೆ ನೀವು ಅದನ್ನು ನೈವೇದ್ಯ ಮಾಡಿಸಿ, ನಿಮ್ಮ ಮಕ್ಕಳ ಕೈಯಿಂದ ನಂಬಿಕೆ ಇಟ್ಟು ಮಾಡಿಸಿ, ಮಕ್ಕಳ ಕೈಯಿಂದ ಶ್ರದ್ಧೆಯಿಂದ ಮಾಡಿಸ್ಲಿಕ್ಕೆ ಹೇಳಿ. ಆ ಮಾಡಿಸಿ ಸ್ವಲ್ಪ ದಿನದಲ್ಲಿ ಆ ಮಗುವಿನಲ್ಲಿ ಬರುವ ವಿದ್ಯಾಭ್ಯಾಸದ ಚೇತರಿಕೆಯನ್ನು ನೋಡಿ. ಹಾಗಂತ ಹೇಳಿ ನನಗೆ ಓ ಈ ರೀತಿ ನಾವು ಮಾಡ್ತಾಯಿದ್ರೆ ನನ್ನ ಮಗು ತಕ್ಷಣ ಓ ಏನೋ ಒಂದು ರಿಸಲ್ಟ್ ಬಂದುಬಿಡುತ್ತೆ, ಏನು ಬರಲೇ ಇಲ್ಲಲ್ಲ, ಏನು ಮಾಡ್ತಾನೇ ಇದ್ದೀವಿ, ಇದೆಲ್ಲ ಸುಳ್ಳು ಇರ್ಬೋದು ಅಂತ ಹೇಳಿ. ಸುಳ್ಳಲ್ಲ ಫ್ರೆಂಡ್ಸ್. ಹೀಗೆ ಒಂದು ಕಲ್ಲು ಶಿಲೆ ಆಗಬೇಕು ಅಂದರೆ ಎಷ್ಟು ಪೆಟ್ಟು ತಿನ್ನುತ್ತೆ ಅಲ್ವಾ? ಹಾಗಂತ ಹೇಳಿ ನಾವು ನೂರು ಪೆಟ್ಟು ತಿಂದಮೇಲೂ ಒಂದು ಶಿಲೆ ಆಗೋಕ್ಕೆ ಸಾಧ್ಯ. ನೂರು ಪೆಟ್ಟು ಅನ್ನೋಕ್ಕಿಂತ ಜಾಸ್ತಿನೇ ತಿನ್ಬೋದು. ಹಾಗೆ ಈ ನಿಮ್ಮ ಎಲ್ಲ ಒಂದು ಮಗು, ಈ ಮಗು ಅನ್ನೋದು ಒಂದು ಕಲ್ಲು, ಅಂದರೆ ಒಂದು ಆಕಾರ ಇಲ್ಲದ ಕಲ್ಲು. ಆ ಆಕಾರನ ನಾವು ಎಲ್ಲ ಆಕಾರ ವಿದ್ಯಾಭ್ಯಾಸಗಳ ಶಿಲೆಯ ರೂಪದಲ್ಲಿ ನಾವು ಕೆತ್ತಿ ಆ ಮಗುವಲ್ಲಿ ತುಂಬಿ ಒಂದು ಶಿಲೆಯಾಗಿ ಮಾಡಬೇಕು ನಾವು ಮಗುನ. ಆ ಶ್ ಆ ಮಗುಗೆ ಮೇನ್ ಬೇಕಾಗಿರೋದು ಎಜುಕೇಷನ್. ಎಜುಕೇಷನ್ ಅಂದರೆ ಪವರ್ಫುಲ್ ಎಜುಕೇಷನ್ ಇದ್ದಾಗ ಮಾತ್ರ ಆ ಮಗು ಒಂದು ಸೊಸೈಟಿಲಿ ಉನ್ನತವಾದ ಸ್ಥಾನ ಆಗಿರ್ಬೋದು, ಜೀವನ ಸಾಧಿಸೋಕ್ಕೆ ಸಾಧ್ಯ. ಈ ಮಂತ್ರ ಮಾನಸಿಕವಾಗಿಯೂ ಮತ್ತು ದೈಹಿಕವಾಗಿಯೂ ಅವರಿಗೆ ಎನರ್ಜಿ ತುಂಬುತ್ತೆ ಫ್ರೆಂಡ್ಸ್. ಹೇಗೆ ಅಂದರೆ, ಈಗ ಆ ಮಗುವಲ್ಲಿ ಒಂದು ನೆಗೆಟಿವಿಟಿ ಅನ್ನೋದು ಪಾಸಾಗಲ್ಲ. ನೀವು ಪೂಜೆ ಅನುಷ್ಠಾನ ಮಾಡ್ತಾಯಿದ್ದರೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ, ಹಾಗೆ ನೆನಪಿನ ಶಕ್ತಿ ಚೆನ್ನಾಗೇ ಇರುತ್ತೆ. ಈ ಅನುಷ್ಠಾನ ಮಾಡೋದ್ರಿಂದ ಯಾವುದೇ ಒಂದು ಖರ್ಚಾಗೋದಿಲ್ಲ. ಏನೇನೋ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀವು ಆ ಒಂದು ಮ ಹೋಮ ಮಾಡಿಸಿದೆ, ಆ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬಂದೆ, ಸುಮಾರು ನಾವು ಒಂದು ಮಕ್ಕಳ ಬಗ್ಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮಾಡಿಸ್ತೀವಿ ಅಲ್ವಾ? ಅದನ್ನೆಲ್ಲ ಮಾಡೋ ಬದಲು ಕಡಿಮೆ ಖರ್ಚಿನಲ್ಲಿ ನಾನು ಕಡಿಮೆ ಸಮಯದಲ್ಲಿ ಹೀಗೆ ಹೇಳಿರೋ ಅನುಷ್ಠಾನನ ಮಾಡಿ, ಬಟ್ ನಂಬಿಕೆ ಇಟ್ಟು ಮಾಡಿದರೆ ತಪ್ಪಾಗೋದಿಲ್ಲ. ಸರಿ ಫ್ರೆಂಡ್ಸ್, ನಿಮ್ಮ ನಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಮಗು ಹೇಗೆ ಓದ್ಬೋದು, ಯಾವ ರೀತಿ ಓದ್ಬೋದು, ಓದೋದ್ರಿಂದ ಏನು ಲಾಭ, ನಮ್ಮ ಮಗುಗೆ ತುಂಬ ಬರ್ಡನ್ ಆಗ್ತಿದೆ, ಓದ್ಲಿಕ್ಕೆ ಆಗ್ತಾಯಿಲ್ಲ, ದೊಡ್ಡ ಕ್ವಶನ್ಸ್ ದೊಡ್ಡ ಕ್ವಶನ್ ಆನ್ಸರ್ ಓದೋಕ್ಕಾಗಲ್ಲ, ಆಮೇಲೆ ಪಾಠ ಓದಲಿಕ್ಕಾಗಲ್ಲ. ಈಗಿನ ಸಿ ಬಿ ಎಸ್ ಸಿ ಮಕ್ಕಳಲ್ಲಿ ಕನ್ನಡ ಮೇನ್ ಬರ್ತಾ ಇರಲ್ಲ, ಅದನ್ನೆಲ್ಲ ಯಾವ ರೀತಿ ಅವರಿಗೆ ವಿದ್ಯಾಭ್ಯಾಸ ಮಾಡಿಸ್ಬೋದು, ನಾವು ಸ್ಲೋ ಆಗಿ ಅವ್ರನ್ನ ಮೈಂಡಲ್ಲಿ ನಾವು ಎಲ್ಲ ಪಾಠಗಳನ್ನು ಯಾವ ರೀತಿ ತುಂಬಬಹುದು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಪೂಜಾ ಅನುಷ್ಠಾನದ ಬಗ್ಗೆ ನೀವು ಅದನ್ನು ಮಾಡಿ ಯಾರೆಲ್ಲ ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಾ ಈ ರೀತಿಯಾದ ತುಂಬ ಹಲವು ವಿದ್ಯಾಭ್ಯಾಸದ ಬೇಕಾಗಿರೋ ಅನುಷ್ಠಾನಗಳಾಗಿರ್ಬೋದು, ಟಿಪ್ಸ್ ಆಗಿರ್ಬೋದು, ಯಾವುದೇ ರೀತಿಯ ಕುಕ್ಕಿಂಗ್ ವೀಡಿಯೋಸ್ಗಳಾಗಿರ್ಬೋದು ನನ್ನ ಚಾನಲ್ನಲ್ಲೇ ತೋರಿಸ್ತಾ ಇರ್ತೀನಿ. ಹೊಸ ಅಪ್ಡೇಟ್ಗೋಸ್ಕರ ಬೆಲ್ ಐಕಾನ್ ಒತ್ತಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ನಾನು ನಿಮಗೆ ಮೊದಲೇ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಬ ಈ ರೀತಿ ಬನ್ನಿ ಮರದ ಮುಂದೆ ಓಂ ಶ್ರೀ ಅನ್ನೋದನ್ನು ಆದಷ್ಟು ಬೆಳಗಿನ ಜಾವ ನಸುಕಿನಲ್ಲಿ ನಿಮ್ಮ ಮಕ್ಕಳ ಕೈಯಲ್ಲಿ ಮಾಡಿಸಿ.
ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.
ಆದಷ್ಟು ನಸುಕಿನಲ್ಲಿ ಮಾಡಿಸಿದ್ರೆ ಒಳ್ಳೆಯದು. ಇದನ್ನು ಮಾಡಿದ ಮೇಲೆ ನಿಮ್ಮ ಮಕ್ಕಳಲ್ಲಿ ಆಗೋ ಬದಲಾವಣೆಯನ್ನು ನೋಡಿ. ನಂಬಿಕೆಯಿಂದ ಓಂ ಶ್ರೀ ಅನ್ನೋ ಒಂದು ಪೂಜಾ ಅನುಷ್ಠಾನ ಒಂದು ಮಂತ್ರದಿಂದ, ಮೊದಲೇ ಈ ವಿಡಿಯೋದಲ್ಲಿ ಹೇಳಿರೋ ಮಂತ್ರದಿಂದ ಮಾಡಿಸಿ, ನಿಮಗೆ ಆದಷ್ಟು ಒಳ್ಳೆಯದಾಗುತ್ತೆ. ನಂಬಿಕೆಯಿಂದ ಮಾಡಿಸಿ. Okay, bye friends.